ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ DCC bank ನಿರ್ದೇಶಕರು, ಯೂನಿಯನ್ ನಿರ್ದೇಶಕರು ಆಗಿರ್ತಕ್ಕಂಥ ಲಕ್ಷ್ಮೀ ರೆಡ್ಡಿ ಸರ್ ಅವರೇ, ಹಾಗೂ ಕೋಮುಲ್ ನಿರ್ದೇಶಕರಾಗಿರ್ತಕ್ಕಂಥ ಬಿ ಶ್ಯಾಮೇಗೌಡ್ರೆ, ಹಾಗೂ ನಮ್ಮ ಗೊಲ್ಲಳ್ಳಿ ಜಗದೀಶಣ್ಣವರೇ, ಪ್ರಭಾಕರ್ ಅವರೇ, ಲಕ್ಷ್ಮಣಣ್ಣವರೇ, ಹಾಗೂ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಈ ಸಂಘದ ಮತ್ತು ಸ್ಕೂಲ್ ಅಧ್ಯಕ್ಷರಾಗಿರ್ತಕ್ಕಂಥ ದೇವರಾಜಣ್ಣವರೇ, ಹಾಗೂ ಡಾಕ್ಟರ್ ಪ್ರಕಾಶ್ ಅಣ್ಣವರೇ, ಮೇಡಮ್ ಆಗಿರ್ತಕ್ಕಂಥ ಲಕ್ಷ್ಮೀಪ್ರಿಯ ಮೇಡಮ್ ಅವರೇ, ಹಾಗೂ ನಮ್ಮ ರಮೇಶ್ ಅಣ್ಣವರೇ, DD ಆಗಿರ್ತಕ್ಕಂಥ ನಮ್ಮ ಊರಿನ ಪಕ್ಕದವರು ಹಿತೈಷಿಗಳಾಗಿರ್ತಕ್ಕಂಥ ನಮ್ಮೆಲ್ರಿಗೂ ಒಂದು ಶುಭ ಸುದ್ದಿ ಏನಂತಂದ್ರೆ, ಉಂಡಟ್ಲ చెప్పే ಗಂಟ ನಾನು 8ನೇ ಕ್ಲಾಸ್ ಆದಾಗಿಂದ ನಾನು MLA ಆಗಿ ಬಂದಾಗಿಂದ ಸೇಮ್ ಅಧಿಕಾರಿ ಅಲ್ಲೇ ಇದ್ದಾರೆ, ಕೋಲಾರದಲ್ಲೇ ಇದ್ದಾರೆ, ಇಂಡಸ್ಟ್ರಿಯಲ್ಲೇ ಇದ್ದಾರೆ. ಸುಮಾರು ವರ್ಷ 20-26 ವರ್ಷದಿಂದ ಇಲ್ಲೇ ಇದ್ದಾರೆ.
నేను 2005లో కూడా నేను ఆడే ఉండే.
ಆದಷ್ಟು ಬೇಗ ಇವ್ರನ್ನ ಟ್ರಾನ್ಸ್ಫರ್ ಮಾಡ್ಬೇಕಂತ ಕೇಳ್ಕೊಂತೀನಿ. ಹಾಗೂ ಇವತ್ತಿನ ಕಾರಣಕರ್ತರಾಗಿರ್ತಕ್ಕಂಥ, ಈ ಒಂದು ಸೌಭಾಗ್ಯಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ, ನಮ್ಮ ಹೆಣ್ಮಕ್ಳಿಗೆ ಹೊಲಿಗೆ ಯಂತ್ರ ಕೊಡಬೇಕು, ನಮ್ಮ ಹೆಣ್ಮಕ್ಳಿಗೆ ಸ್ಕೀಮ್ಸ್ ಕೊಡಬೇಕು, ನಮ್ಮ ಹೆಣ್ಮಕ್ಳು ಲೋನ್ ಕೊಡ್ಬೇಕಂತ ಈ ತಪನ, ಈ ವರ್ಷದಲ್ಲಿ ಕೂಡ ಈ ತಪನ ಬೀಳ್ತಕ್ಕಂಥ ನಮ್ಮೆಲ್ಲರೂ ಈ ವಯಸ್ಸಲ್ಲಿ, ಅವ್ರ ವಯಸ್ಸು ಇನ್ನೂ 23 ವರ್ಷ, ಬಟ್ ಆದ್ರೆ ಬೀಳ್ತಕ್ಕ ಅವ್ರ ಕೆಲಸ ಹೆಂಗಿದೆ ಅಂತಂದ್ರೆ, ನನಗೆ ಸುಮಾರು ಇಡೀ ತಾಲೂಕೆಲ್ಲ ಸುತ್ತಾಡಿ ಎಲ್ಲ ಹೆಣ್ಮಕ್ಳೆಲ್ಲ ಗುರ್ತಿಡಿದು ಇಲ್ದವ್ರಿಗೆ ಮಿಷಿನ್ ಕೊಡ್ಬೇಕಂತ ಅಂದ್ಬಿಟ್ಟು ನಮ್ಮ ಮಲ್ನಾಕಲ್ಲಿ ಸ್ವಾಮಿ ಸರ್ ದಯವಿಟ್ಟು, ಅವ್ರಿಗೆ ಮೊನ್ನೆ ಒಂದು ಹೆಸರಿಟ್ಬಿಟ್ಟಿದೀವಿ, ಸ್ವಾಮಿ ಇದೇನು ಸ್ವಾಮಿ ಹೊಲಿಗೆ ಯಂತ್ರ ಸ್ವಾಮಿ ಅಂತ ಹೆಸರಿಟ್ಬಿಟ್ಟಿದ್ವಿ ಅವ್ರಿಗೆ, ಮಿಷಿನ್ ಕುಟ್ಟೆ ಸ್ವಾಮಿ ಅಂತ ಹೆಸರಿಟ್ಬಿಟ್ಟಿದ್ವಿ ಅವ್ರಿಗೆ. ಸೊ ಇವರು ತುಂಬಾ ಕಷ್ಟ ಬಿದ್ದು ಈ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಇದ್ ಮಾಡಿದ್ದಾರೆ. ಈಗಾಗಲೇ ನಾನು ಬಂದಿದ ತಕ್ಷಣ ನಾನು ಚೆಕ್ ಮಾಡಿದೆ, ಜಿಲ್ಲಾ ಪಂಚಾಯತಿ ಮತ್ತು ಕೈಗಾರಿಕೆ ಇಲಾಖೆಯಿಂದ ನಮ್ಗೆ ಎಷ್ಟು ಬರ್ಬೇಕು, ಎಷ್ಟು ಬಂದಿಲ್ಲ ಅಂತ ನಾನು ಪ್ರಶ್ನೆ ಕೇಳಿದಾಗ, ನಾನು ಕೇಳಿದೆ, "ಸರ್, 3 ವರ್ಷದಿಂದ ನಿಮ್ಗೆ ಬರ್ಬೇಕು ಸರ್, ಕೊಟ್ಬಿಡ್ತೀರಿ, ಒಂದು ಪ್ರೋಗ್ರಾಮ್ ಕೊಡಿ ಸರ್" ಅಂದ್ರು. ಅವಾಗ ನಮ್ಮ ಸರ್ಕಾರದಿಂದ ಏನ್ ನಮ್ಮ ಹೆಣ್ಮಕ್ಳಿಗೆ ಬರ್ತಕ್ಕಂತ ಏನು ಪ್ರಾತಿನಿಧ್ಯ ಇದೆಯೇ, ಏನು ಸೌಕರ್ಯ ಬೇಕು, ಅದನ್ನ ತಂದು ಕೊಡ್ತಕ್ಕಂತ ನಾನೊಬ್ಬ ಸೇವಕ ಅಷ್ಟೇ. ನಾನು ಕಷ್ಟ ಬಿದ್ದು ಇದ್ ಮಾಡಿಲ್ಲ. ಏನೇನ್ ಬರ್ಬೇಕು ಸರ್ಕಾರದಿಂದ, ನಮ್ಮ ಹೆಣ್ಮಕ್ಳಿಗೆ ಏನೇನ್ ತಲುಪಿಸ್ಬೇಕು, ಅದನ್ನ ತಗೊಂಬಂದು ಕೊಡೋ ಜವಾಬ್ದಾರಿ ಒಬ್ಬ ಶಾಸಕಂದು, ಒಬ್ಬ ಸೇವಕಂದು. ಇದು ವಿಶೇಷವಾಗಿ ಏನ್ ನಾನು ಕೆಲಸ ಮಾಡಿಲ್ಲ. ಈಗಾಗಲೇ ಸ್ವಾವಲಂಬಿ ಲೋನ್ಗಳನ್ನ ಸಾಕಷ್ಟು ಹೆಣ್ಮಕ್ಳಿಗೆ ಬಂದಿದಾವೆ. ಯಾರೋ ಸುಮಾರು ಜನ, ಸುಮಾರು 70-75 ಸ್ವಾವಲಂಬಿ ಲೋನ್ ಬಂದಿದಾವೆ. ಸಂಘ ಕೊಡೋದು ಯಾರು ಅಪ್ಲೈ ಮಾಡಿಲ್ಲ. ಇದ್ರ ಬಗ್ಗೆ ಗೊತ್ತಿದೆಯೋ ಗೊತ್ತಿಲ್ಲೋ ನನಗೆ ಗೊತ್ತಿಲ್ಲ. ಸಾಕಷ್ಟು ಸಂಘಗಳಿಗೆ ಗೌರ್ಮೆಂಟ್ ಇಂದ ಅಮೌಂಟ್ ಬರ್ತಿದೆ. ಅದು ಬರೀ ಎಂಟು ಒಂಬತ್ತು ಜನ ಅಪ್ಲೈ ಮಾಡಿದ್ದಾರೆ, ಸುಮಾರು ಜನ ಮಾಡಿಲ್ಲ. ಇದ್ರ ಬಗ್ಗೆ ಸುಮಾರು 2 ಲಕ್ಷ, 3 ಲಕ್ಷ ಅಮೌಂಟ್ ಬರ್ತದೆ. ಅದ್ರ ಬಗ್ಗೆ ಅಪ್ಲೈ ಮಾಡಿ, ನಾನೇ ಸೈನ್ ಮಾಡ್ಕೊಡ್ತೀನಿ, ಖಂಡಿತವಾಗಿ ತಮ್ಗೆಲ್ಲ ಬರ್ತದೆ. ನಾನು ಒಂದೇ ಹೇಳೋದು, ನಮ್ಮ ಇಲಾಖೆಯಿಂದ ಪ್ರತಿ ವರ್ಷ ಏನೇನು ಬರಬೇಕೋ ಎಲ್ಲವನ್ನೂ ಸೌಕರ್ಯ ಮಾಡಿಕೊಡ್ತಕ್ಕಂಥ ಜವಾಬ್ದಾರಿ ನಮ್ಗಿರ್ತದೆ. ದಯವಿಟ್ಟು ಯಾವ ಹೆಣ್ಮಕ್ಳು ಇದನ್ನ ಫಲಾನುಭವಿಗಳಿದ್ದಾರೆ, ಇದನ್ನ ಪಡ್ಕೊಂತೀರಿ. ನಿಮ್ಮ ಜೀವನೋಪಾಯಕ್ಕಾಗಿ ಒಂದು ಸೈಡ್ ಅಲ್ಲಿ ಏನು ತಾವು ಇದೇ ಜೀವನ ಅಲ್ಲ ನಿಮ್ಗೆ, ಸೈಡ್ ಅಲ್ಲಿ ಏನ್ ಕೆಲಸ ಮಾಡ್ಕೊಂತ ಇದ್ರಿ, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ. ಯಾಕಂದ್ರೆ ಈ ಸರ್ಕಾರ ಗೊತ್ತಿದೆ, ಈ ಸರ್ಕಾರ ಎಲ್ಲವರೆಗೂ ಹೋಗ್ತಿದೆ, ಹೆಂಗ್ ಹೋಗಿದೆ ಅಂತ ಗೊತ್ತಿದೆ. ಇವತ್ತು ನಾನು ಒಬ್ಬ ಉದ್ಯಮಿ ಆದ್ರೂ ಕೂಡ ನನಗೆ ರಾಜಕಾರಣ ಅವಶ್ಯಕತೆ ಇರ್ಲಿಲ್ಲ. ಆದ್ರೂ ಕೂಡ ಸೈಡ್ ಅಲ್ಲಿ ಏನೋ ಸೇವೆ ಮಾಡ್ಬೇಕು, ಸಮಾಜ ಸೇವೆ ಮಾಡ್ಬೇಕಂತ ಬಂದು ನಾನು ಒಬ್ಬ ಶಾಸಕನಾಗಿದ್ದೀನಿ. ಒಬ್ಬ ಶಾಸಕನಾಗಿದ್ರು ಕೂಡ ಏನು ಕನಸನ್ನ ಹೊತ್ಕೊಂಡ್ ಬಂದಿದ್ದೀನಿ, ಏನ್ ಕನಸನ್ನ ಹೊತ್ಕೊಂಡ್ ನನ್ನ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಇವತ್ತು ಯಾವ್ದೋ ಕೋರಿ ಕೋರಿ ಮಗನಿಗೆ ಹೆಣ್ ತಗೊಂತೀವಿ, ಸೊಸೆನ್ ತಗೊಂತೀವಿ, ಬಂದು ಸೊಸೆ ಒಂದ್ ತಿಂಗಳಿಗೆ ಯಮನ ಅವತಾರ ನೋಡೋ ಹೆಂಗಾಗುತ್ತೆ, ನನ್ನ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ. ಇವತ್ತು ನಾನು ಆಸೆ ಬಿತ್ತು ಶಾಸಕನಾಗಿ ಸಾಕಷ್ಟು ಏನೋ ಮಾಡ್ಬೇಕಂತ ಬಂದಾಗ ನನ್ನ ಸರ್ಕಾರ ಸಪೋರ್ಟ್ ಮಾಡ್ತಾ ಇಲ್ಲ. ಯಾಕೆ ಸಪೋರ್ಟ್ ಮಾಡ್ತಾರೆ ಅಂತಂದ್ರೆ, ಸರ್ಕಾರ ಪ್ರತಿನಿತ್ಯ ಏನೇ ಕೇಳಿದ್ರು ಕೂಡ ಹೆಣ್ಮಕ್ಳು 2000 ಕೊಡ್ತೀವಿ, 2000 ಕೊಡ್ತೀವಿ, ನಾವ್ ಎಲ್ಲಿಂದ ತಂದು ಕೊಡ್ಬೇಕು ಅಂತ ಹೇಳಿದ್ರೆ, ಈ 2000 ಹೆಂಗಾಗಿದೆ ಅಂದ್ರೆ ಒಂಥರ ನಮ್ಗೊಂದು ಮಾರಕ ಆಗಿದೆ. ಏನಂದ್ರೆ ಏನೇ ಮಾತಾಡ್ಲಿ 2000 ರೂಪಾಯಿ ಹಾಳಾಗಿಸ್ತಾ ಮಿಕ್ಕಾಡಿಚ್ಚಿದೆ ಅಂತ ಹೇಳ್ತಾರೆ. ಸಾಕಷ್ಟು ಸಾವಿರಾರು ಕೋಟಿಗಳು ಇವತ್ತು ಈ ಗ್ಯಾರಂಟಿಗೆ ಹೋಗೋದ್ರಿಂದ ಈ ಸರ್ಕಾರ ತತ್ತರಿಸೋಗಿದೆ. ಇವತ್ತು ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ, ನಮ್ಮ ಸಂಬಳ 1 ಲಕ್ಷ, ಸಂಸಾರ ಖರ್ಚು 2 ಲಕ್ಷ, ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ. ಅದರಿಂದ ಸರ್ಕಾರದಲ್ಲಿ ದುಡ್ಡಿಲ್ಲ. ಏನು ಆಸೆ ಆಕಾಂಕ್ಷೆಗಳು ಹೊತ್ಕೊಂಡು ನಾನು ಮುಳಬಾಗಿಲು ಶಾಸಕನಾಗಿ ಬಂದಿದ್ದೀನೋ ಅದನ್ನ ಸಕಲ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನಾನು ಏನೋ ಮಾಡ್ಬೇಕು ಮಾಡ್ಬೇಕು ಮಾಡ್ತಿದ್ದೆ, ಅಂದ್ರೆ ಸರ್ಕಾರ ಸಪೋರ್ಟ್ ಮಾಡ್ತಾ ಇಲ್ಲ. ಆದ್ರೂ ಕೂಡ ನುಗ್ಗಿ ಕಾಡಿ ಬೇಡಿ, ನೀವು ನಿಮ್ಮೊಂದು ಗೊತ್ತಿರ್ಲಿ, ಒಂದು ಲೆಟರ್ನ ಪಾಸ್ ಮಾಡ್ಬೇಕಾದ್ರೆ ಒಂದು ಡಿಪಾರ್ಟ್ಮೆಂಟ್ ಹೋಗ್ಬೇಕಾದ್ರೆ ಭಿಕ್ಷೆ ಬೇಡದಂಗೆ ಬಿಡಬೇಕು. 5 ಸರಿ 6 ಸರಿ ಹೋಗ್ಬೇಕು, ನಮಸ್ಕಾರ ಹಾಕ್ಬೇಕು, ಸರ್ ನಾನು ಕೊಟ್ಟಿದ್ದೀನಿ ಮಾಡಿ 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 ಅಂತ ಕೇಳ್ಕೊಂಡ್ರೆ ಮಾತ್ರ ಮಾಡ್ತಾರೆ. ನೀವು ಅನ್ಕೊಂಡಿರುವ ಶಾಸಕನಂದ್ರೆ ಜೈ ಅಂತ ಕಾರಾಗ ಬರ್ತಾನೆ ಹೋಗ್ತಾನೆ ಅಂತ. ಆದ್ರೆ ನಮ್ಮ ಬದುಕು ಪ್ರತಿ ಗುರುವಾರ ಬುಧವಾರ ಭಿಕ್ಷೆಗಿಂತ ಕಡಬಾಟ್ಲವಾಗಿ ಈ ಸರ್ಕಾರ ನೋಡ್ತಾ ಇದೆ. ಆದಷ್ಟು ಬೇಗ ಈ ಸರ್ಕಾರಕ್ಕೆ ನಮಗೆ ಇನ್ನೂ ಯಥೇಚ್ಛವಾಗಿ ನನ್ನ ಜನಕ್ಕೆ ಅನುಕೂಲ ಆಗೋ ತರ ಈ ಸರ್ಕಾರಕ್ಕೆ ಬುದ್ಧಿ ಬರ್ಲಿ, ಈ ಸರ್ಕಾರ ಎಚ್ಚೆತ್ಕೊಳ್ಳಿ. ಇವತ್ತು ಜನ ಇಲ್ಲದೆ ನಾವ್ಯಾರು ಇಲ್ಲ, ಜನಕ್ಕೆ ನಾವು ಸಪೋರ್ಟ್ ಮಾಡ್ರೆ ಮಾತ್ರ ನಾವು ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಪಕ್ಕದ ರಾಷ್ಟ್ರದ ಚಂದ್ರಬಾಬು ನಾಯ್ಡು ಕೊಡ್ತಕ್ಕಂಥ ಸರ್ಕಾರವನ್ನು ಹೋಲಿಕೆ ಮಾಡ್ಕೊಂಡ್ರೆ ನಮ್ಮದು ಅಧೋಗತಿ ಆಗಿದೆ. ಇವತ್ತು ಕರೆಂಟ್ ಫ್ರೀ ನಮ್ಮನ್ನ ಕೇಳಿದ್ವಾ, ಕರೆಂಟ್ ಫ್ರೀ ಕೊಡು ಅಂತ ಕೇಳಿದ್ವಾ? ಹೆಣ್ಮಕ್ಳಿಗೆ ಬಸ್ ಫ್ರೀ, ಬಸ್ ಫ್ರೀ, ಇಷ್ಟು ದಿವಸ ನಾವು ಬಸ್ಸಲ್ಲಿ ಹೋಗೇ ಇಲ್ವಾ? ಇವ್ರು ಕೊಟ್ಟಿದ್ದೆ ಹೋಗ್ಬೇಕಿತ್ತ? ಇದರಿಂದ ಏನಾಗ್ತಿದೆ, ಯಾವ ರೋಡ್ ಹಾಕಕ್ಕಾಗ್ತಾ ಇಲ್ಲ, ಯಾವ ಮಣ್ಣು ಮುಚ್ಚಕ್ಕಾಗ್ತಾ ಇಲ್ಲ, ಯಾವ ಕರೆಂಟ್ ಕೊಡಕ್ಕಾಗ್ತಾ ಇಲ್ಲ. ಇದರಿಂದ ಏನಾಗ್ತಿದೆ ಅಂದ್ರೆ ಸರ್ಕಾರಕ್ಕೆ ಎಲ್ಲೋ ಒಂದು ಕಡೆ ತುಂಬಾ ಕೆಟ್ಟ ಹೆಸರು ಬರ್ತಾ ಇದೆ, ಆಗಾಗ್ಲೇ ಬಂದ್ಬಿಟ್ಟಿದೆ. ಸೊ ಇವತ್ತು ಜನಕ್ಕೆ ನಾವೇನಾದ್ರೂ ನೋಡಿ ನಾನು ಪ್ರತಿನಿತ್ಯ ಬಂದ್ರು ಕೂಡ, ಪ್ರತಿನಿತ್ಯ ಊರ್ಗ್ ಹೋದ್ರು ಕೂಡ ಬಡವರು, ಅಣ್ಣ ನಂಗೆ ಮನೆ ಇಲ್ಲ ಮನೆ ಇಲ್ಲ, ಇಲ್ಲಿ ತನಕ ಸರ್ಕಾರದವರು ಒಂದು ಮನೆ ಕೊಟ್ಟಿಲ್ಲ. ಎಲ್ಲಿಂದ ತಂದ್ಕೊಡ್ಬೇಕು ಶಾಸಕರು? ಬಜೆಟ್ ಅಲ್ಲಿ 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ ಮನೆ ಕಟ್ಟಕ್ಕೆ. ಬಡಬಗ್ಗರು ಹೇಳ್ತಾರೆ, ನಾನು ಗುಡಿಸಲು ಬತ್ತು ಮುಳಬಾಗಿಲು ಮಾಡ್ಬೇಕಂತ ಬಂದಿದ್ದೀನಿ. ಸಾಕಷ್ಟು ಜನ ಊರಲ್ಲಿ ಗುಡಿಸ್ಲಾಕೊಂಡವ್ರೆ, ಮನೆ ಕಟ್ಬೇಕು ದುಡ್ಡು ಕೊಡ ಅಂದ್ರೆ ದುಡ್ಡು ಕೊಟ್ಟಿಲ್ಲ. ಇವತ್ತು ಈ ಬಡವ್ರು ಏನ್ ಕೇಳ್ತಾರೆ, ಒಂದ್ ಮನೆ ಕೇಳ್ತಾರೆ, ಒಂದ್ ರೋಡ್ ಕೇಳ್ತಾರೆ, ಎಲ್ಲ ತಾಲೂಕ್ ಆಫೀಸ್ಗವರು ಪಾಣಿ ಕೇಳ್ತಾರೆ. ಇವತ್ತು ಏನಾಗಿದೆ ಒಬ್ಬ ಶಾಸಕರದಂತಂದ್ರೆ, ತುಂಬಾ ಆಸೆ ಆಕಾಂಕ್ಷೆ ಇಟ್ಕೊಂಡ್ ಬಂದಿದ್ದೀನಿ. ಆದ್ರೆ ನನ್ನ ಪರಿಸ್ಥಿತಿ ಏನಾಗ್ತಂದ್ರೆ ಈ ಪರಿಸ್ಥಿತಿ ಆಗಿದೆ. ಆದಷ್ಟು ಹೆಣ್ಮಕ್ಳು ಜಿಲ್ಲಾ ಪಂಚಾಯತಿ ಮತ್ತು ಕೈಗಾರಿಕೆಗಳಿಂದ ಏನೇನ್ ಬರ್ಬೇಕು ಅದಕ್ಕೆಲ್ಲ ತಾವೆಲ್ಲ ಅಪ್ಲೈ ಮಾಡ್ಕೊಂಡು, ತಾವೆಲ್ಲ ಇವಾಗ ಹೆಣ್ಮಕ್ಳು ತುಂಬಾ ತುಂಬಾ ಸ್ಕೀಮ್ಸ್ ಬರ್ತಾ ಇದೆ, ಅದೆಲ್ಲ ಅಪ್ಲೈ ಮಾಡ್ಕೊಂಡು ತಾವೆಲ್ಲ ಫಲಾನುಭವಿಗಳಾಗಿ ತಮ್ಮ ಸಂಸಾರವನ್ನ ಚೆನ್ನಾಗಿ ನಡೆಸ್ಬೇಕಂತ ಕೇಳ್ಕೊಂತ, ಈ ಸುದಿನ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಕೈಗಾರಿಕೆ ಇಲಾಖೆಗೆ ನಾನು ವಿಶೇಷವಾದ thanks ಹೇಳ್ತಾ, ಆಗ ಇದನ್ನ ನಮ್ಮ ನಾಯಕರಾಗಿ, ಒಬ್ಬ ನಾಯಕರಾಗಿ, ಒಬ್ಬ ಸೇವಕನಾಗಿ ಇಷ್ಟು ದೊಡ್ಡ ಕೆಲಸ ಮಾಡಿರ್ತಕ್ಕಂಥ ಮಲ್ನಾಕಳ್ಳಿ ಸ್ವಾಮಿ ಅವರಿಗೆ ನಾನು ವಿಶೇಷವಾಗಿ ನಿಮಗೆ ಧನ್ಯವಾದಗಳನ್ನ ಹೇಳಿಸ್ತೀನಿ. ಹಾಗೂ ಇಷ್ಟೆಲ್ಲ ಬಂದು ನನ್ನ ನಾಯಕರು ಬಂದು ನಮ್ಮ ಜೊತೆ ಒಗ್ಗೂಡಿ ಈ ಕಾರ್ಯಕ್ರಮನ ಹಂಚ್ಕೊಳ್ಳಿಕ್ಕೆ, ನಿಮ್ ಜೊತೆ ನಾವು ಇದ್ ಮಾಡ್ಲಿಕ್ಕೆ ನಮ್ಗೆಲ್ಲ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನಾಯಕರಿಗೂ ವಂದಿಸುತ್ತಾ, ದಯವಿಟ್ಟು ಸಾಮೂಹಿಕವಾಗಿ ಒಂದು 10 ಜನಕ್ಕೆ ಇಲ್ಲಿ ಕೊಡ್ತೀನಿ, ಮಿಷಿನ್ ಕೊಡ್ತೀನಿ.
ಟ್ರಾನ್ಸ್ಫರ್ ಮಾಡಿ ಅಂದ್ಬಿಟ್ರೆ ಮತ್ತೆ ಅವ್ರು ಹಂಗೆ ಬರೀತಾರೆ.
లేదు, అట్లా ఊరికే చెప్పింది. ನಾನು ಹೇಳಿದ್ದು ಟ್ರಾನ್ಸ್ಫರ್ ಮಾಡಿ ತಮಾಷೆಗೆ ಹೇಳಿದ್ದು, ಅವರೇ ಇರ್ಲಿ ಅಂತ ಅಲ್ಲ. ಮತ್ತೆ ಯಾರು ఎవరు ದೀಪೇನ ಆಯ್ತಲ್ವಾ? ಹಾಗಾಗ್ಲೇ ಏನು 1700 ಎಕರೆ ನಮ್ಮ ಮುಳಬಾಗಲ್ ತಾಲೂಕು ದೇವರಾಯ ಸಮುದ್ರ ಪಂಚಾಯಿತಿಯನ್ನ ಇನ್ಕ್ಲೂಡ್ ನಮ್ಮ ಮನೆ ಸೇರ್ಕೊಂಡು, ಮೈಲು ಕೂಡ ಸೇರ್ಕೊಂಡು ಕೈಗಾರಿಕೆಗೆ ಪ್ರದೇಶ ಆಗ್ಬೇಕಂತ ಏನಾಗ್ಲಿ ನಮ್ಮ ಆಲಂಗೂರು ಸಿನಾಡ ಇದ್ದಾಗ ಫೈಲ್ ಪಾಸ್ ಆಗಿದೆ. ಈಗಾಗಲೇ ಪ್ರಸ್ಥಾನವನ್ನ ನಾನು ಮಂಡಿಸಿದೀನಿ. ಏನಂತಂದ್ರೆ ನನ್ನ ಈ ಒಂದು 1700 ಎಕರೆ ಕೈಗಾರಿಕೆ ಮಾಡಿ ಒಳ್ಳೆ ಒಳ್ಳೆ ಫ್ಯಾಕ್ಟ್ರಿ ಬರಬೇಕು, ನನ್ನ ಹೆಣ್ಮಕ್ಳಿಗೆ ಒಳ್ಳೆ ಕೆಲಸ ಸಿಗ್ಬೇಕಂದಾಗ ಅವ್ರ ಉತ್ತರ ನಂಗೆ ಏನ್ ಕೊಟ್ಟವ್ರೆ ಅಂತಂದ್ರೆ, ಹಣಕಾಸಿನ ಅನುದಾನಿತ ಆಧಾರವಾಗಿ ನಿಮ್ಗೆ ಕೊಡ್ತೀವಿ ಅಂದ್ರೆ మా దగ్గర ఎప్పుడు దుడ్లు వస్తుంది అప్పుడు మీకు ಲ್ಯಾಂಡ್ వస్తాము ಅಂತ ಬರ್ದವ್ರೆ. ಈ ಹಣಕಾಸ ಬರೋದು ಯಾವಾಗ, ನಮ್ ಲ್ಯಾಂಡ್ ತಗೊಳ್ಳೋದು ಯಾವಾಗ? ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಒಂದು ಶಿಫಾರಸ್ ಮಾಡಿದ್ದೀನಿ. ನಿಮಗೆ ಎಕ್ಸ್ಪೋರ್ಟ್ ಅಂಡ್ ಇಂಪೋರ್ಟ್ಗೆ ನಮ್ ಚೆನ್ನೈ ಪೋರ್ಟ್ ತುಂಬಾ ಹತ್ರ ಇದೆ. ನಿಮ್ದು ಯಾವ್ದೋ ಒಂದು ಫ್ಯಾಕ್ಟ್ರಿ ಕೊಡಿ, ಒಂದ್ 8,000 ಜನ ಕೆಲಸ ಮಾಡೋ ಫ್ಯಾಕ್ಟ್ರಿ ಕೊಡಿ, ನಾನು ಜಾಗ ಕೊಡ್ತೀನಿ ಅಂತ ಹೇಳಿದ್ದೀನಿ. ಈಗಾಗಲೇ ಚೀನಾ ಕಂಪ್ನಿ ಹತ್ರ ನಮ್ಮ ಕುಮಾರಸ್ವಾಮಿ ಅವ್ರು ಮಾತಾಡಿದ್ದಾರೆ. ಸುಮಾರು 9,000 ಜನ ಕೆಲಸಕ್ಕೆ ಕೊಡ್ಲಿಕ್ಕೆ ಒಂದು ಫ್ಯಾಕ್ಟ್ರಿ ತರ್ಲಿಕ್ಕೆ ಅದು ಶತಪ್ರಯತ್ನ ಮಾಡ್ತಾವ್ರೆ. ಬಹುಶಃ 9,000 ಜನಕ್ಕೆ ಕೆಲಸ ಕೊಟ್ರೆ ಅದ್ರಲ್ಲಿ 5,000 ಜನ ಹೆಣ್ಮಕ್ಳಿಗೆ ಕೆಲಸ ಸಿಗ್ತಕ್ಕಂಥ ಚಾನ್ಸಸ್ ಇದೆ. ಆದಷ್ಟು ಬೇಗ ಈ ಕಾರ್ಯ ನೆರವೇರ್ಲಿ ಅಂತ ನಾನು ಹಿಂದೆ ಬಿದ್ದಿದ್ದೀನಿ. ಆಗುತ್ತೆ ಅನ್ನೋ ನಂಬಿಕೆ ಕೂಡ ನನಗಿದೆ. ಅದಾದ್ರೆ ಏನೋ ಒಂದು ಕೆಲಸ ಒಳ್ಳೇದಾಗ್ಲಿ ಅಂತ ನನಗೆ ನಂಬಿಕೆ ಇದೆ. ಸೊ ಖಂಡಿತವಾಗ್ಲೂ ವಿಶೇಷವಾಗಿ ನಮ್ಮ ರವಿಚಂದ್ರನ್ thanks ಹೇಳ್ತೀನಿ. ನನ್ನ ಮುಳಬಾಗಲ್ ತಾಲೂಕು ಕಟ್ಟ ಕಡೆಯವರು ನಾವು. ఇక్కడ పోతే తమిళనాడు, ఇక్కడ పోతే ఆంధ్ర కాదు, దాని మధ్యలో కిక్కేసుకున్నాం. ನೀವೆಲ್ಲಾ ತಾಲೂಕ್ ನೋಡ್ದಂಗೆ ನಮ್ಮ ಹೆಣ್ಮಕ್ಳು ನೋಡಕ್ ಹೋಗ್ಬೇಡಿ. ವಿಶೇಷವಾಗಿ ನಮ್ಮ ತಾಲೂಕನ್ನ ಪರಿಗಣಿಸ್ಬೇಕು. ನೀವು ವಿಶೇಷವಾಗಿ ನೋಡ್ರೆ ನಾನು ನಿಮ್ಮನ್ನು ವಿಶೇಷವಾಗಿ ನೋಡ್ತೀನಿ, ಹೌದಲ್ವಾ? ಅದರಿಂದ ನಮ್ಮ ಹೆಣ್ಮಕ್ಳಿಗೆ ಏನೇನಾಗುತ್ತೋ ಅದನ್ನೆಲ್ಲ ಆದಷ್ಟು ಬೇಗ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ, ಸೊ ಆದಷ್ಟು ಬೇಗ ಒಳ್ಳೇದಾಗ್ಲಿ ಅಂತ ಕೇಳ್ತಾ, ಎಲ್ಲ ಹೆಣ್ಮಕ್ಳಿಗೂ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆ ನಮಸ್ಕರಿಸ್ತಾ ನಾನು ಮಾತು ಮುಗಿಸ್ತೇನೆ. ಎಲ್ಲ ಒಳ್ಳೇದಾಗ್ಲಿ.